ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇತ್ತೀಚೆಗಷ್ಟೇ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿಗೆ ಸಂಬಂಧಪಟ್ಟಾಗೆ ವೃಂದ ಮತ್ತು ನೇಮಕಾತಿ ವಿವರಗಳು ಅಂದ್ರೆ C&R rules ಅನ್ನ ಬಿಡುಗಡೆ ಮಾಡಲಾಗಿದೆ ಕರ್ನಾಟಕ ಗೆಜೆಟ್ ಪತ್ರದ ಮೂಲಕ. ಸೊ ತುಂಬಾ ಜನ ಒಂದು ವಿಷಯಕ್ಕೆ ವೇಟ್ ಮಾಡ್ತಾ ಇದ್ರ, ಅದೇನು ಅಂತಂದ್ರೆ ಏಜ್ ರಿಲ್ಯಾಕ್ಸೇಷನ್, ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಾಗೆ ವಯೋಮಿತಿ ಸಡಿಲಿಕೆ ಬೇಕು ಅಂತೇಳಿ ಈ ಹಿಂದೆ ಕೂಡ ಹೋರಾಟ ಎಲ್ಲವೂ ಕೂಡ ಆಗಿದೆ. ಬಟ್ ಆದರೂ ಸರ್ಕಾರ PC ಕಾಯಂ ವಯೋಮಿತಿ ಸಡಿಲಿಕೆ ಬಗ್ಗೆ ಇನ್ನೂ ನಿರ್ಧಾರ ತೆಗೆದುಕೊಂಡಿಲ್ಲ. ಬಟ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೂ ಕೂಡ ಅಷ್ಟೇ ನಾರ್ಮಲ್ ಆಗಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದೆ. ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಜಸ್ಟ್ C&R rules ಅಲ್ಲಿ ಏನೇನೆಲ್ಲ ವಿಷಯ ಪ್ರಮುಖವಾಗಿ ಇರುವಂಥದ್ದು ನಿಮ್ಗೆ ಗೊತ್ತಿದೆ. PC qualification PUC ಅದು ನಾರ್ಮಲ್. ಈ ಬಾರಿ KSRPಗೂ ಕೂಡ SLC ಇದ್ದಿದ್ದನ್ನ PUC ಮಾಡಿದ್ದಾರೆ. ಅಂಡ್ ಏಜ್ ಲಿಮಿಟ್ ಬಗ್ಗೆ ಕೂಡ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಜನರಲ್ ರೆಕ್ರೂಟ್ಮೆಂಟ್ ರೂಲ್ಸ್ 1977 ಪ್ರಕಾರ ಮಿನಿಮಮ್ 18 ವರ್ಷ ಇರಬೇಕು. 29 years of the SC ST, ಆಮೇಲೆ 27 ಇಯರ್ಸ್ 27 ವರ್ಷ OBC ಅವರಿಗೆ. ಸೊ ಇದು ನಾರ್ಮಲ್ ಆಗಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಇರುವಂಥ ಏಜ್ ರಿಲ್ಯಾಕ್ಸೇಷನ್, ಅಂದರೆ 29 ವರ್ಷ SC ST ಅವರಿಗೆ ಇರಬೇಕಾದಂಥದ್ದು ವಯೋಮಿತಿ. ಆ್ಯಂಡ್ 27 ವರ್ಷದವರೆಗೂ ಕೂಡ ನೀವು GM candidates ಆದರೆ PC ಪರೀಕ್ಷೆಯನ್ನು ಬರೀಬೋದು. ಸೊ ಇಷ್ಟು ಇತ್ತೀಚೆಗೆ ಬಿಡುಗಡೆಯಾದಂಥ ಒಂದು ರೂಲ್ಸಲ್ಲಿ ಇರುವಂಥದ್ದು. ಇದು ಯಾರು ನಡೆಸ್ತಾರೆ ಈ ಬಾರಿ PC ಪರೀಕ್ಷೆ ಅಂದರೆ, ಹಾಗಾದರೆ ಈ ಬಾರಿ KEAಗೆ ಕೊಡುವಂಥ ಸಾಧ್ಯತೆಗಳಿದೆ. ಆ್ಯಂಡ್ ನೆಕ್ಸ್ಟು ಏಜ್ ರಿಲ್ಯಾಕ್ಸೇಷನ್ ಮತ್ತು ಎಷ್ಟೆಷ್ಟು ವಯೋಮಿತಿ ಸಿಗುತ್ತೆ ಏನು ಅನ್ನೋದ್ರ ಬಗ್ಗೆ ತಿಳಿಯೋಣ ಬನ್ನಿ. ಅಂದ ಹಾಗೆ ಮುಂಬರುವಂಥ ನೇಮಕಾತಿ, ಈಗ ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ ಆಯಿತು ಅಂತಂದರೆ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಮುಂಬರುವ ನೇರ ನೇಮಕಾತಿಗಳಿಗೆ ಗರಿಷ್ಠ ವಯೋಮಿತಿ ಎಷ್ಟು ಸಿಗಲಿದೆ ಅಂತ ನೋಡೋದಾದ್ರೆ, ಅಪ್ ಟು ಈ ವಯೋಮಿತಿ ಸಡಿಲಿಕೆಯನ್ನು ಸರ್ಕಾರ ಕೊಟ್ಟರೆ 31/12/2027ರವರೆಗೂ ಇದು ಅನ್ವಯ ಆಗುತ್ತೆ. ಓಕೆನಾ? CPC ಅಂದರೆ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಆ್ಯಂಡ್ ಆರ್ಮಡ್ ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ DRCR and reserve police constable like KSRP, ಈ ಮೂರು ಹುದ್ದೆಗಳಿಗೂ ಕೂಡ ಇರುವಂಥ ಏಜ್ ಲಿಮಿಟ್ ಎಷ್ಟು? GMಗೆ ಆದರೆ 27 ವರ್ಷ ಇದೆ. OBC ಮತ್ತು SC ST ಅವರಿಗೆ 29 ವರ್ಷ ಇದೆ. ಸೊ ಸರ್ಕಾರ ಈಗ 3 years age relaxation ಕೊಡುವಂಥ ನಿರ್ಧಾರದಲ್ಲಿದೆ. ಅಂದರೆ 27 ವರ್ಷಕ್ಕೆ ನೀವು 3 ಇಯರ್ಸ್ ಆ್ಯಡ್ ಮಾಡಿದ್ರೆ GM ಅವರು 30 ವರ್ಷದವರೆಗೂ ಕೂಡ ವಯೋಮಿತಿ ನಿಮಗೆ ಸಿಗುತ್ತೆ. OBC SC ST ಅವ್ರಿಗಾದರೆ ಇನ್ 29 + 3 ಆ್ಯಡ್ ಮಾಡಿದ್ರೆ ನಿಮಗೆ 32ವರೆಗೂ ಸಿಗುತ್ತೆ. ಆ್ಯಂಡ್ PSI civil ಈಗಿರುವಂಥದ್ದು GMಗೆ 30 years, OBC SC ST ಅವರಿಗೆ 32 ಇಯರ್ಸು. ಸೊ ಇಷ್ಟು ನಿಮಗೆ ಇರುವಂಥದ್ದು. And RSI like KSRP, KSISF, CRTR ಹುದ್ದೆಗಳಲ್ಲಿ ರಿಸರ್ವ್ ಸಬ್ ಇನ್ಸ್ಪೆಕ್ಟರ್ ಇರುವಂಥದ್ದು. ನೀವು ಏಜ್ ಲಿಮಿಟು GM candidate ಆಗಿದ್ದರೆ 28 ವರ್ಷದ ವಯಸ್ಸಿನವರೆಗೂ ನೀವು ಪರೀಕ್ಷೆ ಬರೀಬೋದು. ಆ್ಯಂಡ್ OBC SC ST ಅವರಾಗಿದ್ದರೆ 30 ವರ್ಷದವರೆಗೂ ಬರಿಬೋದು. ಆ್ಯಂಡ್ ಎಕ್ಸ್ಟ್ರಾ ಮಾಹಿತಿ ನಿಮಗೆ ಈಗ ಸದ್ಯಕ್ಕೆ ಬೇಕಿರೋದು ಇದೇ ಇಂಪಾರ್ಟೆಂಟು. ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ 31/12/2027ರವರೆಗೂ ನಡೆಯುವ ನೇರ ನೇಮಕಾತಿಗಳಿಗೆ ಅತ್ಯಧಿಕ ಅಂದರೆ 3 ವರ್ಷಗಳ ವಯೋಮಿತಿ ಸಡಿಲಿಕೆ ನೀಡುವಂಥ ಸಾಧ್ಯತೆ ಇದೆ. ಓಕೆನಾ? ನಿಮಗೆ 3 years age relaxation ಸಿಗುತ್ತೆ. ಆ್ಯಂಡ್ ಇನ್ನೊಂದು ಪ್ರಮುಖವಾದ ಬೇಡಿಕೆ, 545 ಮತ್ತು 402 ಬಾರದವರಿಗೆ ಇನ್ನೊಂದು ಅವಕಾಶ ಕೊಡ್ತಾರಾ ಅಂತ ಅದನ್ನು ಕೂಡ ಇನ್ನೂ ಸರ್ಕಾರ ನಿರ್ಧಾರ ಮಾಡಿಲ್ಲ. ಫಸ್ಟ್ ಆಫ್ ಆಲ್ PSI ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗ ಎಷ್ಟು ಹುದ್ದೆಗಳು ಯಾವಾಗ ಅನ್ನೋದು ಕೂಡ ಇನ್ನೂ ಖಚಿತತೆ ಇಲ್ಲ. ಬಟ್ PCದು ಮಾತ್ರ ಈಗ ಪ್ರೊಸೆಸ್ ಶುರು ಮಾಡಿದ್ದಾರೆ. ಅಂದ್ರೆ C&R rules ಬಿಟ್ಟಿದ್ದಾರೆ ಅಂದ್ರೆ ಅದರ ಅರ್ಥ ಇನ್ನೇನೋ ನೇಮಕಾತಿಗೆ ತಯಾರಿ ನಡೀತಾ ಇದೆ ಅಂತ. ಸದ್ಯದಲ್ಲೇ ನೋಟಿಫಿಕೇಶನ್ ಆಗುತ್ತೆ. ಸದ್ಯದಲ್ಲೇ ಅಂದ್ರೆ ಅದು ಜನವರಿವರೆಗೂ ಹೋಗುತ್ತೆ ನಾರ್ಮಲ್. ಯಾಕೆ ಅಂತಂದ್ರೆ ಒಳ ಮೀಸಲಾತಿಯ ಕಾಯ್ದೆ ಜಾರಿಯಾಗೋಕೆ ಇನ್ನೂ ಟೈಮ್ ಬೇಕು. ಅಂದ್ರೆ ಡಿಸೆಂಬರ್ 8ಕ್ಕೆ ಅಧಿವೇಶನ ಇದೆ, ಅದಾದ್ಮೇಲೆ ಆಗುತ್ತೆ. ಅಂದ್ರೆ ಜನವರಿಗೆ ನೋಟಿಫಿಕೇಶನ್ ಅಂತ ಇಟ್ಕೊಳ್ಳಿ. ಸೊ ಹಂಗಾಗಿ ಈ 2 ತಿಂಗಳನ್ನ ನೀವು ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ನಿಮ್ಮ ಒಂದು ಏಜ್ ಲಿಮಿಟು ಕೆಲವರಿಗೆ ಕಾಯಂ ಬೇಕಿದೆ, ಬಟ್ ಅದು ಸರ್ಕಾರದ ನಿರ್ಧಾರ, ಏನ್ ಮಾಡುತ್ತೆ ಅನ್ನೋದು ಸರ್ಕಾರಕ್ಕೆ ಬಿಟ್ಟಿತ್ತು. ಬಟ್ ಆದಷ್ಟು ಕೊಟ್ಟಿದ್ರೆ ಒಳ್ಳೇದಾಗ್ತಾ ಇತ್ತು. ನೋಡೋಣ ಮುಂದೆ ನೋಟಿಫಿಕೇಶನ್ ಅಷ್ಟರಲ್ಲಿ ಏನಾದರೂ ಇನ್ನೊಂದು ಹೋರಾಟ ಗೀರಾಟ ಆಗಿ ಬದಲಾವಣೆ ಏನಾದರೂ ಆಗ್ಬೋದಾ ಅನ್ನೋದನ್ನ ಕಾದು ನೋಡೋಣ ಅಂತ ಹೇಳ್ತಾ ಧನ್ಯವಾದಗಳು.